ಈ ಪುಸ್ತಕವನ್ನು ಬರೀಬೇಕಾದ್ರೆ ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನ, ಇತಿಹಾಸವನ್ನ ಕೆದಕಿ ಕೆದಕಿ ತೆಗೆದಿದ್ದೀರಿ. ಅದ್ರ ಜೊತೆಗೆ ಬಹಳಷ್ಟು ದಾಖಲೆಗಳನ್ನ ತಗೊಂಡಿದ್ದೀರಿ. ಈ ದಾಖಲೆಗಳು ಅಂತ ಬಂದಾಗ ನನಗೆ ಬಹಳ ಮುಖ್ಯವಾಗಿ ಈ ಪುಸ್ತಕಗಳ ಜೊತೆಗೆ ತೀರ್ಪುಗಳು, ಆ ತೀರ್ಪಿನ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟರೆ, ಎಲ್ಲಿ ಟ್ರೈಬ್ಯುನಲ್ ನಡೆದಂಥದ್ದು ಒಂದು ತೀರ್ಪು, ಅದಾದ ನಂತರ ನೇರವಾಗಿ ಸುಪ್ರೀಂ ಕೋರ್ಟ್ ತೀರ್ಪುಗಳು, ನಿಮ್ಗೆ ಎಷ್ಟು ಅದು ಉಪಯುಕ್ತ ಆಯಿತು ಈ ಪುಸ್ತಕಕ್ಕೆ ಅನ್ನುವಂಥದ್ದು ಮಾಹಿತಿನ ಕೊಟ್ಟರೆ.
ಹ್ಮ್ ನಮಗೆ ಟ್ರೈಬ್ಯುನಲ್ನಲ್ಲಿ ಅವರು ಮಧ್ಯಂತರ ಆದೇಶ ಕೊಟ್ಟರು. ಮಧ್ಯಂತರ ಆದೇಶ ಕೊಟ್ಟಾಗ ಅವರು ಈ ಇನ್ನೂರ ಐದು ಟಿ ಎಮ್ ಸಿ ಅನ್ನೋ ಫಿಗರ್ಗೆ ನಾವು ಹೆಂಗೆ ಬಂದ್ವಿ ಅಂತ ಹೇಳಿಬಿಟ್ಟು ಈ ಮಾಹಿತಿಯನ್ನು ನಮಗೆ ತಮಿಳುನಾಡು ಸರ್ಕಾರ ಕೊಟ್ಟಿದೆ ಅಂತ ಹೇಳಿಬಿಟ್ಟು ಕಳೆದ ಹತ್ತು ವರ್ಷದಲ್ಲಿ ಎಷ್ಟು ನೀರು ಕರ್ನಾಟಕದಿಂದ ತಮಿಳುನಾಡಿಗೆ ಹರಿದು ಹೋಗಿದೆ ಅಂತ ಹೇಳಿ ಅತಿ ಹೆಚ್ಚು ಹರಿದು ಹೋಗಿರೋ ಎರಡು ವರ್ಷಗಳು, ಅತಿ ಕಮ್ಮಿ ಆಗಿರೋ ಎರಡು ವರ್ಷಗಳನ್ನ ಬಿಟ್ಟು ಆರು ವರ್ಷದ ಸರಾಸರಿ ಇನ್ನೂರ ಐದು, ಅದಕ್ಕೋಸ್ಕರ ನಾವು ಇದನ್ನು
ಮಧ್ಯಂತರ ತೀರ್ಪು
ಕೊಟ್ಟಿದ್ದೀವಿ ಅಂತ ಹೇಳಿದರು. ಈ ವಿಷಯನ ನಮ್ಮ ಸರ್ಕಾರ ಅವ್ರಿಗೆ ಸ್ವಲ್ಪ ಪ್ರತಿಭಟನೆ ಎಲ್ಲನೂ ಮಾಡಿದಾಗ ಇದರಲ್ಲಿ ಸ್ವಲ್ಪ ಬದಲಾವಣೆ ಆಯಿತು. ಅವರಂತಂದರು ಬಿಳಿಗುಂಡ್ಲು ಅಂದರೆ ನಮ್ಮ ಕರ್ನಾಟಕ ಮತ್ತು ತಮಿಳುನಾಡು ಬಾರ್ಡರ್ನಲ್ಲಿ ಸೆಂಟ್ರಲ್ ವಾಟರ್ ಕಮಿಷನ್ನಿಂದ ಇರೋ ಒಂದು ವಾಟರ್ ಗೇಜ್ ಬಿಳಿಗುಂಡ್ಲುನಲ್ಲಿ.
ಇರುವಂಥ ಬಿಳಿಗುಂಡು
ಸೊ ಬಿಳಿಗುಂಡ್ಲು ಮತ್ತು ಮೆಟ್ಟೂರ್ ಈ ಮಧ್ಯದಲ್ಲಿ ಇರುವಂತಹ ಜಾಗ ತಮಿಳುನಾಡು ಪ್ರದೇಶದಲ್ಲಿ ಬರುತ್ತೆ. ಅಲ್ಲಿಯ ವಾಟರ್ ರಿಯಲೈಸೇಷನ್ ಇಪ್ಪತ್ತೈದು ಟಿ ಎಮ್ ಸಿ, ಅಂದರೆ ಈ ಜಾಗದಲ್ಲಿ ಇಪ್ಪತ್ತೈದು ಎಷ್ಟು ಟಿ ಎಮ್ ಸಿ ಅಷ್ಟು ನೀರು ಇದರಲ್ಲಿ kaveri ನದಿಗೆ ಸೇರಿ ಅದು ಮೆಟ್ಟೂರು ಜಲಾಶಯಕ್ಕೆ ಹರಿದೋಗುತ್ತೆ. ಅದಕ್ಕೋಸ್ಕರ ಕರ್ನಾಟಕ ಇನ್ನೂರ ಐದು ಕೊಡಬೇಕಾಗಿಲ್ಲ, ನೂರ ಎಂಬತ್ತು ಕೊಟ್ಟರೆ ಇಪ್ಪತ್ತೈದು ಟಿ ಎಮ್ ಸಿ ಕಮ್ಮಿ ಮಾಡಿದ್ರು, ಇಪ್ಪತ್ತೈದು ಟಿ ಎಮ್ ಸಿ ಕಮ್ಮಿ ಮಾಡಿದ್ರು.
ಇಪ್ಪತ್ತೈದು ಟಿ ಎಂ.
ಮತ್ತು ಅಂತಿಮ ಆದೇಶದಲ್ಲಿ ಅವರು ನಾವು ತಮಿಳುನಾಡಿಗೆ ನೂರ ತೊಂಬತ್ತ ಎರಡು ಟಿ ಎಮ್ ಸಿ ಅಷ್ಟು ನೀರನ್ನು ಹರಿಸ್ಬೇಕು ಮತ್ತು ಕೇರಳಗೆ ನಾವು ಮೂವತ್ತು ಟಿ ಎಮ್ ಸಿ ನೀರನ್ನು ಕೊಟ್ಟಿದ್ದೀವಿ. ಕೇರಳ ಈ ಮೂವತ್ತು ಟಿ ಎಮ್ ಸಿ ನೀರನ್ನು ಹೇಗೆ ಉಪಯೋಗಿಸ್ಕೋಬಹುದು ಅಂತ ಕಂಡುಹಿಡ್ಕೊಳ್ಳೋವರೆಗೂ ಸಹ ಈ ನೀರು ತಮಿಳುನಾಡಿಗೆ ಹರಿತಾ ಇರಬೇಕು ಅಂತ.
ಪುದುಚೇರಿಗೆ ಹೇಗಿದೆ ಸರ್?
ಪುದುಚೇರಿ ಅದು ಕೊನೆಯ ಹಂತದಲ್ಲಿ ಬರುತ್ತೆ, ಕರಾಯಿಕಲ್ ಅಂತ. ಅಲ್ಲಿ ಅವ್ರಿಗೆ ಏಳು, ಅವ್ರು ಕೇಳಿದ್ದೂ ಏಳು ಟಿ ಎಮ್ ಸಿ, ಇವರು ಕೊಟ್ಟಿರೋದನ್ನು ಏಳು ಟಿ ಎಮ್ ಸಿ. ಅದಕ್ಕೆ ಅವರು ಪುದುಚೇರಿನವರು ಹಿಂದೆ ಬ್ರಿಟಿಷ್ ಸರ್ಕಾರದ ಜೊತೆಗೆ ಈ ವಿಷಯ ಚರ್ಚೆ ಮಾಡಿದರು. ಅವಾಗ ಪುದುಚೇರಿ ಪ್ರ ಪ್ರದೇಶದಲ್ಲಿ ಚಿಕ್ಕದಾಗಿದ್ರೂ ಸಹ ಸಪ್ರೇಟ್ ದೇಶ ಅನ್ನೋ ಸ್ಥಾನಮಾನ ಇತ್ತು. ಸೊ ಹಾಗಾಗಿ ಫ್ರಾನ್ಸ್ಗೂ ಇಂಗ್ಲೆಂಡ್ಗೂ ಒಂದು ಮಾತುಕತೆ ಆಗಿ ಅವರು ಕರೈಕಲ್ನಲ್ಲಿ ಬೇಕಾಗಿರುವಷ್ಟು ನೀರನ್ನು ನಾವು ಒದಗಿಸ್ತೀವಿ ಅನ್ನೋ ಒಂದು ಕಮಿಟ್ಮೆಂಟ್ ಬ್ರಿಟಿಷ್ ಮೇಲೆ ಇತ್ತು. ಅದಕ್ಕೋಸ್ಕರ ಅವ್ರಿಗೆ ಈ ಏಳು ಟಿ ಎಮ್ ಸಿ ಅಷ್ಟು ನೀರನ್ನು ಅವ್ರಿಗೆ ಕೊಟ್ಟಾಯಿತು. ಆದರೆ ಅವರು ನಮಗೆ ಕರ್ನಾಟಕಕ್ಕೆ ನೂರ ತೊಂಬತ್ತೆರಡು ಟಿ ಎಮ್ ಸಿ ಅಷ್ಟು ನೀರನ್ನು ಫೆಬ್ರವರಿ ಎರಡು ಸಾವಿರದ ಏಳರ ಆದೇಶದಲ್ಲಿ ಅದನ್ನು ಕೊಟ್ಟರು.
ಟ್ರೈಬ್ಯುನಲ್ ಕೊಟ್ಟ ಆದೇಶ ಯಾರಿಗೂ ಇಷ್ಟ ಆಗಲಿಲ್ಲ, ಯಾರಿಗೂ ಸಮಾಧಾನ ಆಗಲಿಲ್ಲ. ನಾಲ್ಕು ಜನರು ಅಂದರೆ ಕರ್ನಾಟಕ, ತಮಿಳುನಾಡು, ಕೇರಳ, ಪುದುಚೇರಿ ಇಷ್ಟು ಜನರು ಸುಪ್ರೀಂ ಕೋರ್ಟ್ಗೆ ಎರಡು ಸಾವಿರದ ಏಳರಲ್ಲೇ ಮೇನ್ ಮೇಲ್ ಮೇಲ್ಮನವಿ ಸಲ್ಲಿಸಿದ್ರು. ಇವನ್ನೆಲ್ಲನೂ ಕೇಳಿ ಕೊನೆಗೆ ಸುಪ್ರೀಂ ಕೋರ್ಟ್ ಕರ್ನಾಟಕದ ಬಗ್ಗೆ ನಮ್ಮ ಆತಂಕಗಳೆಲ್ಲನೂ ಸರಿಯಾಗಿ ಪರಿಶೀಲಿಸಿ ಯಾವ ಯಾವ ಏರಿಯಾನಲ್ಲಿ ಯಾವ್ಯಾವ ವಿಷಯದಲ್ಲಿ ಟ್ರೈಬ್ಯುನಲ್ ತಪ್ಪು ಮಾಡಿದೆ ಅನ್ನೋ ಲಿಸ್ಟನ್ನು ಕೊಟ್ಟು ಅವರು ಹೇಳಿದ ಮೊದಲನೇ ಪಾಯಿಂಟ್ ಏನಪ್ಪ ಅಂತಂದರೆ, ತಮಿಳುನಾಡಿನಲ್ಲಿ ಅಂತರ್ಜಲ ಇದೆ, ಅಂತರ್ಜಲನ ಟ್ರೈಬ್ಯುನಲ್ ಗಣನೆಗೆ ತಗೊಂಡಿಲ್ಲ. ತುಂಬ ಇದೆ ಅಂತ ಹೇಳಿದ್ರೂ ಸಹ ಕನಿಷ್ಠ ಇಪ್ಪತ್ತು ಟಿ ಎಮ್ ಸಿಯಷ್ಟು ನೀರು ಅಂತರ್ಜಲ ತಮಿಳುನಾಡಿನಲ್ಲಿ ಲಭ್ಯ ಇದೆ. ಅದಕ್ಕೋಸ್ಕರ ಅದರಲ್ಲಿ ಹತ್ತು ಟಿ ಎಮ್ ಸಿಯಷ್ಟು ನೀರನ್ನು ನಾವು ಕರ್ನಾಟಕಕ್ಕೆ ಕೊಡಬಹುದು ಅಂತ ಹೇಳಿ ನಮ್ಮ ಹೊರೆಯಲ್ಲಿ ಹತ್ತು ಟಿ ಎಮ್ ಸಿನ ಅಂತರ್ಜಲದ ಈ ಪರಿಗಣನೆಯಿಂದ ನಮಗೆ ಕಮ್ಮಿ ಆಯಿತು ಕಮ್ಮಿ ಆಯಿತು.
ಹತ್ತು ಟಿ ಎಮ್ ಸಿ ಉಳ್ಕೊ
ಆಮೇಲೆ ಹೇಳಿದರು, ನಾವು ಇದುವರೆಗೂ ಬೆಂಗಳೂರು ನಗರಕ್ಕೆ ಕುಡಿಯೋ ನೀರಿನ ಆದ್ಯತೆಯ ಬಗ್ಗೆ ಮಾತನಾಡಿ ಅವ್ರ ಹತ್ರ ಕುಡಿಯೋ ನೀರು ಎಲ್ಲ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪ್ರಕಾರ ಮೊದಲನೇ ಆದ್ಯತೆ ಕುಡಿಯೋ ನೀರಿಗೆ.
ಕುಡಿಯುವ ನೀರಿಗೆ
ಸೊ ನಿಮಗೆ ಒಂದು ಕಣಿವೆಯಿಂದ ಇನ್ನೊಂದು ಕಣಿವೆಗೆ ನಾವು ನೀರನ್ನು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಟ್ರೈಬ್ಯುನಲ್ ತಪ್ಪು ಮಾಡಿದೆ. ಮತ್ತು ಇನ್ನೂ ಹೆಚ್ಚು ನೀರನ್ನು, ಕುಡಿಯೋ ನೀರನ್ನು ಅಂತರ್ಜಲದಿಂದ, ಬೋರ್ವೆಲ್ಗಳಿಂದ ತಗೋಬೋದು ಅಂತ ಹೇಳಿದ್ದಾರೆ. ಈ ಎರಡು ವಿಷಯಗಳು ಸರಿ ಇಲ್ಲ ಅಂತ ಹೇಳಿಬಿಟ್ಟು ಇವರಿಗೆ ಕುಡಿಯೋ ನೀರು ಆದ್ಯತೆ ಆದ್ದರಿಂದ ಅದಕ್ಕೆ ಒಂದು ಗಣಿ, ಒಂದು ವ್ಯಾಲಿಯಿಂದ ಇನ್ನೊಂದು ವ್ಯಾಲಿಗೆ ಮಾಡ್ಕೊ ತಗೊಂಡು ಹೋಗ್ಬೋದು.
ತಗೊಂಡು
ಯಾಕೆಂದರೆ ಇದಕ್ಕಾಗಲೇ ಉದಾಹರಣೆಗಳಿದ್ದಾವೆ. ತಮಿಳ್ನಾಡುಗೆ ಕೃಷ್ಣಾ ನದಿಯಿಂದ ಆಂಧ್ರ ಪ್ರದೇಶ್ ವ್ಯಾಲಿಯಿಂದ ತಮಿಳ್ನಾಡು ವ್ಯಾಲಿಗೆ ನೀರನ್ನು, ಕುಡಿಯೋ ನೀರನ್ನು ಸರಬರಾಜು ಮಾಡಿ ಆಗಿತ್ತು. ಅದಕ್ಕೋಸ್ಕರ ಇದನ್ನು ನಾವು ಹೆಚ್ಚು ನೀರನ್ನು ಆ ಕಡೆ ಕುಡಿಯೋ ನೀರಿಗೆ ಕೊಡಬಹುದು ಅಂತ ಹೇಳಿ ಅದು ಒಂದು. ಮತ್ತು ಇನ್ನೊಂದು ನಾಲ್ಕು ಚಿಲ್ಲರೆ ಟಿ ಎಮ್ ಸಿಯಷ್ಟು ನೀರನ್ನು, ಕುಡಿಯೋ ನೀರನ್ನು ಬೆಂಗಳೂರಿಗೆ ಕೊಡಬೇಕು. ಯಾಕೆಂದರೆ ಬೆಂಗಳೂರು ಈ I T ದೃಷ್ಟಿನಲ್ಲಿ ಬಹಳ ದೊಡ್ಡದಾಗಿ ಬೆಳೆದು ಬರ್ತಾ ಇದೆ. ಮತ್ತು ಈಗಾಗಲೇ ಒಂದು ಕೋಟಿ ನಲವತ್ತು ಲಕ್ಷ ಜನರಷ್ಟು ಜನ ಬೆಂಗಳೂರಿನಲ್ಲಿ ಇದ್ದಾರೆ.
ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ,
ಅದಕ್ಕೋಸ್ಕರ ನಾವು ಇದನ್ನು ನಮ್ಮ ಗಣನೆಗೆ ತಗೊಂಡು ಕುಡಿಯೋ ನೀರಿನ ಆದ್ಯತೆಯ ಮೇಲೆಗೆ ಇವರಿಗೆ ಹೆಚ್ಚು ನೀರನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ನಮ್ಮ ಹೊರೆ ಕಮ್ಮಿ ಆಯಿತು.
ಕೊಡಬೇಕು ಸರ್.